ಹಾಯ್ ಫ್ರೆಂಡ್ಸ್, ನಾನಿವತ್ತು ಒಲೆಯಲ್ಲಿ ಹಚ್ಕೊಂಡು ಒಂದು ಚಿಕನ್ ಸಾಂಬಾರು ರೆಸಿಪಿನ ತೋರಿಸ್ತಾ ಇದ್ದೀನಿ. ಮೊದಲು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ನೆಕ್ಸ್ಟ್ ಅದಕ್ಕೆ ಮೂರು ಚಮಚ ಹಸಿಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಚಿಕನ್ನ ತೊಳೆದಿಕ್ಕೊಂಡಿದ್ದೀನಿ. ಆ ಚಿಕನ್ನ ನಾನೀಗ ಹಸಿಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ರೋಸ್ಟ್ ಆದ ತಕ್ಷಣ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಎರಡೂವರೆ ಕೆ ಜಿ ಚಿಕನ್ ತೊಗೊಂಡಿರೋವಂಥದ್ದು. ಚಿಕನ್ ಹಾಕ್ಕೊಂಡಾದಮೇಲೆ ಅದಕ್ಕೆ ನಾನು ಉಪ್ಪನ್ನು ಇಲ್ಲಿ ಹಾಕ್ಕೊತೀನಿ. ನನ್ನ ಕೈಯಲ್ಲಿ ಒಳಿಡಿ ಒಂದಿಡಿ ಉಪ್ಪು ಹಾಕ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಕೊಟ್ಟು ಉಪ್ಪಿನ ಜೊತೆ ಚೆನ್ನಾಗಿ ಬೇಯ್ಕೊಳ್ಳಿ ಅಂತ ಮುಚ್ಚಿಟ್ಟು ಈಗ ಖಾರಕ್ಕೆ ರೆಡಿ ಮಾಡ್ಕೊತೀನಿ. ಇಲ್ಲಿ ನಾನು ಖಾರಕ್ಕೆ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಆವಾಗಲೇ ನಾನು ಬರೀ ಹಸಿಶುಂಠಿ ಬೆಳ್ಳುಳ್ಳಿ ಮಾತ್ರ ಹಾಕಿರೋಂಥದ್ದು. ಎರಡು ಈರುಳ್ಳಿ ನೀಟಾಗಿ ಸಿಪ್ಪೆ ತೆಗೆದು ತೊಳೆದು ಹಾಕ್ಕೊಳ್ತಾ ಇರೋದು. ನೆಕ್ಸ್ಟು ಮೂರು ಚಮಚ ಖಾರದ ಪುಡಿ, ಮೂರು ಚಮಚ ಖಾರದ ಪುಡಿ ಎರಡೂವರೆ ಕೆ ಜಿಗೆ ತೊಗೊಂಡಿರೋಂಥದ್ದು. ನಾಲ್ಕು ಚಮಚ ಧನಿಯಾ ತೊಗೊಂಡಿದ್ದೀನಿ, ಧನಿಯಾ ಪೌಡರ್. ಇದರಲ್ಲಿ ನಾನು ಎಲ್ಲ ಮಸಾಲೆ ಪದಾರ್ಥಗಳನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿರೋಂಥದ್ದು. ನಾನು ರೆಗ್ಯುಲರ್ ಮಾಡಿಸೋಂಥ ಧನಿಯಾ ಪುಡಿನೇ ಹಾಕ್ಕೊಂಡಿರೋದು. ನೆಕ್ಸ್ಟ್ ಈಗ ನೋಡಿ, ಚೆನ್ನಾಗಿ ಉಪ್ಪಿನ ಜೊತೆ ಅದು ಕುದ್ದಿದೆ. ಈಗ ಖಾರನ ಮಿಕ್ಸ್ ಮಾಡ್ಕೊತೀನಿ.
ಮತ್ತೆ ನೋಡಿ, ಅದು ಸ್ವಲ್ಪ ಚೆನ್ನಾಗಿ ರುಬ್ಬಿರೋದೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು.
ನೀಟಾಗಿ ಖಾರ ಮಿಕ್ಸ್ ಆದಮೇಲೆ ಖಾರದ ಉಪ್ಪಿನ ಜೊತೆ ಚೆನ್ನಾಗಿ ಬೇಯ್ಕೊಳ್ಳೋದಕ್ಕೆ ಬಿಡ್ತೀನಿ. ಈಗ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಖಾರದ ಜೊತೆ ಚೆನ್ನಾಗಿ ಬೇಯ್ಕೊಳ್ಳಿ. ಈಗ ನೆಕ್ಸ್ಟ್ ನನ್ನ ಮಗ ಏನು ಮಾತಾಡ್ತಾನೆ ನೀವೇ ಕೇಳಿಸ್ಕೊಳ್ಳಿ ಫ್ರೆಂಡ್ಸ್.
ಫ್ರೆಂಡ್ಸ್, ಕಾಯಿ ಸುಲ್ಕೊಂಬಿಟ್ಟು ಅದಕ್ಕೆ ಎಲ್ಲಿದೆ ಮಕ್ಕಳು ಕೂರಿಸಿ ನೋಡಿ. ಇದು ಹೊಗೆ ನೋಡಿ ಫ್ರೆಂಡ್ಸ್.
ಆಫ್ ಮಾಡು.
ನಾನಿಲ್ಲಿ ಒಂದು ಹೋಳು ಕಾಯಿನ ತುರ್ಕೊಳ್ತಾ ಇದ್ದೀನಿ. ಎರಡೂವರೆ ಕೆ ಜಿಗೆ ಸಾಕಾಗುತ್ತೆ ಒಂದು ಹೋಳು ತೆಂಗಿನಕಾಯಿ. ನೆಕ್ಸ್ಟು ಒಂದು ಹೋಳು ತೆಂಗಿನ ತುರಿಗೆ ನಾನಿಲ್ಲಿ ಒಂದು ಕಟ್ಟು ಕೊತ್ತಂಬರಿ, ಒಂದು ಚಮಚ ಕಡಲೆ, ನೆಕ್ಸ್ಟು ಒಂದು ಮೂರು ಲವಂಗ, ಮೂರು ಇಂಚು ಚಕ್ಕೆ ರುಬ್ಕೊಳ್ತೀನಿ. ಈಗ ಖಾರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆ ಬೆಂದಿರೋಂಥದ್ರ ಜೊತೆ ನಾನು ಮಸಾಲೆನ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಅದನ್ನ ಕುದಿಯೋಕ್ಕೆ ಬಿಡ್ತೀನಿ. ನೀಟಾಗಿ ಕುದ್ದಾದಮೇಲೆ ನೀವು ಇದ್ರ ಉಪ್ಪು ಖಾರ ನೋಡ್ಕೊಬೋದು. ಈ ಟೈಮಲ್ಲಿ ಉಪ್ಪು ಖಾರ ನೋಡ್ಕೊಂಡ್ರೆ ನಿಮಗೆ ಏನಾರು ಕಮ್ಮಿ ಆಗಿದ್ರು ಸಹ ಸೇರಿಸ್ಕೊಬೋದು.
ಲಿಡ್ ಕ್ಲೋಸ್ ಮಾಡಿ ಮೂರು ವಿಷಲ್ ತೊಗೊತೀನಿ. ತುಂಬ ಚೆನ್ನಾಗಿ ಬೆಂದಿರುತ್ತೆ ಮೂರು ವಿಷಲ್ಗೆ. ಸೊ ನಾನು ಮಾಡಿರೋಂಥದ್ದು ಯಾವುದೇ ಥರ ಅಂಗಡಿಯಲ್ಲಿ ತಂದಿರೋಂಥ ಗರಂ ಮಸಾಲ ಪೌಡರ್ ಆಗಿರ್ಬೋದು, ಚಿಕನ್ ಮಸಾಲ ಪೌಡರ್ನ ಮಿಕ್ಸ್ ಮಾಡ್ಕೊಂಡಿಲ್ಲ. ಮುಂಚೆ ಏನು ಮಾಡ್ತಿದ್ರು ಅದೇ ಥರ ಮಾಡಿರೋಂಥದ್ದು. ಸಾಂಬಾರು ಅಷ್ಟೇ ತುಂಬ ಚೆನ್ನಾಗಿ ಬೆಂದಿತ್ತು, ಟೇಸ್ಟು ಚೆನ್ನಾಗಿತ್ತು. ಸೊ ಫ್ರೆಂಡ್ಸ್, ಒಂದು ಸತಿ ಟ್ರೈ ಮಾಡಿ. ಯಾವುದೇ ಥರ ಮ ಅಂಗಡಿ ಪದಾರ್ಥ.
ಬಳಸ್ಕೊಳ್ದೆ ಮಾಡಿರೋಂಥ ಚಿಕನ್ ಸಾಂಬಾರು ಒಂದು ಸತಿ ನೀವು ಟ್ರೈ ಮಾಡಿ, ಅದೇ ಥರ ಕಮೆಂಟ್ ಮಾಡಿ ಯಾವ ಥರ ಇತ್ತು ಟೇಸ್ಟು ಅಂತ ನೀವು ಟ್ರೈ ಮಾಡಿದ ಮೇಲೆ. Thanks for watching friends. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್.